ಹಲೋ ಗೆಳೆಯರೇ, ನಮಸ್ಕಾರ. Welcome to our YouTube channel. ಮೊದಲನೇ ವಿಡಿಯೋದಲ್ಲಿ ನಾವ್ ಏನ್ ಹೇಳಿದಪ್ಪ ಅಂತಂದ್ರ, ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ ಅಂತಕ್ಕಂಥದ್ದನ್ನ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಹೇಳಿ ಇವಾಗ ಏನ್ ಅಪ್ಡೇಟ್ ಆಗಿದೆಯಲ್ಲ, ಆ ಅಪ್ಡೇಟ್ ಆದ ತಕ್ಷಣ ನಾವು ಮೊದಲನೇ ವಿಡಿಯೋದಲ್ಲಿ ಏನ್ ಹೇಳಿದ್ವಿ ಅಂತಂದ್ರ, ಯಾವ ತರ ಅಪ್ಡೇಟ್ ಮಾಡ್ಕೊಳ್ಬೇಕು, ಮನೆಯಲ್ಲೇ ಕುಳಿತುಕೊಂಡು ನಮ್ಮ ಒಂದು ಹಣದ ವೆಚ್ಚವನ್ನ ಮತ್ತು ಸಮಯದ ನಿರ್ವಹಣೆಯನ್ನ ಮಾಡ್ಕೊಂಡು ನಾವು ಯಾವ ರೀತಿ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕು ಅಂತ ಅಂತ ಹೇಳಿ ಮತ್ತು ಯಾವ ರೀತಿ ಅನ್ಲಿಂಕ್ ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೋಬೇಕಂತ ಹೇಳಿ ಹೇಳಿದ್ವಿ. ಸೊ ಇವತ್ತಿನ ದಿನ ಕೆಲವೊಂದಿಷ್ಟು ಮೊಬೈಲ್ಗಳಲ್ಲಿ ಏನ್ ಬರ್ತಾ ಇದಪ್ಪ ಅಂತಂದ್ರ, ಆ ಮೊದಲನೇದಾಗಿ ನಾವು ಒಂದು ಅಪ್ಡೇಟ್ ಮಾಡ್ಕೋಬೇಕಾಗಿತ್ತಂತಂದ್ರ ಏನ್ ಹೇಳ್ತಾ ಇತ್ತಲ್ಲಿ, ಅಪ್ಡೇಟ್ ಮಾಡ್ಕೋವಂತ ಸಮಯದಲ್ಲಿ ಆಟೋ ಪೇ ಅಂತೇಳಿ ನಿಮ್ಮ ಒಂದು ಫೋನ್ ಅಲ್ಲಿ ಇರುತ್ತೆ. ಅದ್ಯಾರು ಯಾವ್ದೇ ಹೋಗ್ಬೇಕಾಗಿತ್ತಂದ್ರ ಅಲ್ಲಿ ಏನ್ಪಾ ಆಟೋ ಪೇ ಅಂತೇಳಿ ಆಪ್ಷನ್ ತೋರಿಸ್ತಾ ಇದೆ. ಯಾಕಂದ್ರೆ ಕೆಲವೊಂದಿಷ್ಟು ನನ್ಗೆ ಜನ ಕಮೆಂಟ್ ಮಾಡಿದ್ರು, ಸರ್ ಈ ತರ ಮಾಡ್ಕೋಬೇಕಾದಂದ್ರೆ ಅನ್ಲಿಂಕ್ ಆಗ್ತಾ ಇಲ್ಲ, ಅದು ಅದು ಆಟೋ ಪೇ ಅಂತ ಹೇಳಿ ಬರಾಕತೈತ್ರಿ. ಅದನ್ನ ಯಾವ ರೀತಿ ನಾವು ಮಾಡ್ಕೋಬೇಕಪ್ಪ ಅಂತಂದ್ರ ಇವತ್ತಿನ ಒಂದು ವಿಡಿಯೋದಾಗ ನಾನ್ ನಿಮ್ಗ ತೋರಿಸ್ಕೊಡ್ತೀನಿ. ಅದನ್ನ ಫಾಲೋ ಅಪ್ ಮಾಡ್ಕೊಂಡ್ರಂದ್ರ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಏನಾಗ್ತೈತಿಪ್ಪ ಅಂತಂದ್ರ ಅಪ್ಡೇಟ್ ಆಗ್ತೈತಿ. ಮೊದಲನೇದಾಗಿ ನಾವ್ ಏನ್ ಮಾಡೋಣ ಅಂತಂದ್ರ, ನನ್ Phone pay ಐತಿ ಇಲ್ಲಿ ಆಲ್ರೆಡಿ ಇನ್ಸ್ಟಾಲ್ ಐತಿ. ಸೊ ನಾನು Phone pay ಅನ್ನ ಆಪ್ ಅನ್ನ ಓಪನ್ ಮಾಡ್ಕೋತೀನಿ. ಸೊ ಅದಾದ ನಂತರ ಇಲ್ಲಿ ಮೂಲ್ಯ ಕಾಣಿಸ್ತೈತಿ ನೋಡ್ರಿ, ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಸೊ ಈ ರೀತಿ ನಿಮ್ಗ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಏನಾಗತ್ತಪ್ಪ ಅಂತಂದ್ರ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಹೇಳಿ ಆಪ್ಷನ್ ಇದೆ. ಸೊ ಇದಾದ ನಂತರ ಇಲ್ಲಿ ಸ್ಕ್ರೋಲ್ ಮಾಡ್ರಿ, ಇಲ್ಲಿ ನೋಡ್ರಿ ಇಲ್ಲಿ ಕಾಣಿಸಾಕತೈತಿ, ಇಲ್ಲಿ ಆಟೋ ಪೇ ಅಂತೇಳಿ ಆಪ್ಷನ್ಸ್ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದಾದ ನಂತರ ಕೆಲವೊಂದಿಷ್ಟು ಆಟೋ ಪೇ ಆಪ್ಷನ್ ಅಲ್ಲಿ ನಾನು ಏನ್ ಮಾಡಿದೀನಪ್ಪ ಅಂತಂದ್ರ ಹಾಟ್ಸ್ಟಾರ್ದು ಆಟೋ ಪೇ ಇದೆ, ಇಲ್ಲಿ ಕ್ರಾಪ್ಟೋ ಆನ್ಲೈನ್ ಅಂತ ಆಟೋ ಪೇ ಇದೆ, ಇಲ್ಲಿ ಒಂದು ಆಟೋ ಪೇ ಇದೆ. ಸೊ ಇದು ಇದನ್ನ ನಾ ಯಾವ ತರ ಅನ್ಲಿಂಕ್ ಮಾಡ್ಕೋಬೇಕಂತಂದ್ರ ನಾ ಫಸ್ಟ್ ಏನ್ ಮಾಡ್ತೀನಪ್ಪ ಅಂತಂದ್ರ ಇಲ್ಲಿ ಹಾಟ್ಸ್ಟಾರ್ ಆನ್ಲೈನ್ ಅಂತ ಹೇಳಿ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇದ ನಂದ್ ಏನಾಗಿತ್ತಪ್ಪ ಅಂತಂದ್ರ ಮಂತ್ಲಿ ನೂರ ನಲವತ್ತೊಂಬತ್ತು ರೂಪಾಯಿ ಏನಾಗುತ್ತೆ ಅಂತಂದ್ರ ಕಟ್ ಆಗ್ತೈತಿ. ಸೊ ಅದಾದ ನಂತರ ನಾ ಏನ್ ಮಾಡ್ತೀನಪ್ಪ ಅಂತಂದ್ರ ಇಲ್ಲಿ ನೋಡ್ರಿ, ಇಲ್ಲಿ ಡಿಲೀಟ್ ಆಟೋ ಪೇ ಅಂತೇಳಿ ಆಪ್ಷನ್ ಇದೆ. ಸೊ ಇದ್ರ ಮೇಲೆ ನೀವೇನ್ ಮಾಡ್ಬೇಕಾಗತ್ತೆ, ಕ್ಲಿಕ್ ಮಾಡ್ರಿ. ಸೊ ಅದಾದ ನಂತರ ಕೆಲವೊಂದಿಷ್ಟು ಆಪ್ಷನ್ಸ್ ಕೇಳುತ್ತೆ, ಏನಾದ್ರು ಒಂದು ರೀಸನ್ ಕೊಡ್ಬೇಕ್ರಿ ನೀವು ಅದಕ್ಕ. ಸೊ ರೀಸನ್ ಕೊಟ್ಟ ನಂತರ ನಾನು ಏನ್ ಮಾಡ್ತೀನಿ ಅಂದ್ರೆ money was debited multiple times ನನ್ ಕಟ್ ಆಗ್ತಾ ಇದೆ. ಸೊ ಅದಕ್ಕಾಗಿ ನಾ ಒಂದೇನೋ ರೀಸನ್ ಕೊಡ್ತೀನಿ. ಅದಾದ ನಂತರ ಇಲ್ಲಿ ಏನಾಗುತ್ತೆ ಅಂದ್ರೆ ಪ್ರೊಸೀಡ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟೆಲ್ಲ ಆದ ನಂತರ money was debited multiple times ಅಂತ ಹೇಳಿ ಕೊಟ್ಟ ನಂತರ ಸೊ ನಾ ಏನೋ ಆಗತೈತಿ ಇಲ್ಲಿ ಡಿಲೀಟ್ ಆಟೋ ಪೇ ಅಂತ ಹೇಳಿ ಬರಾಕತೈತಿ. ನಾ ಏನ್ ಮಾಡ್ತೀನಿ ಈಗ ಡಿಲೀಟ್ ಆಟೋ ಪೇ ಅಂತ ಹೇಳಿ ಮಾಡ್ತೀನಿ. ಇಲ್ಲಿ ಕೇಳ್ತೈತಿ ನೀವು ಕನ್ಫರ್ಮ್ ಅಂತ ಹೇಳಿ ಕೇಳ್ತೈತಿ, ಅವಾಗ ನೀವು ಕನ್ಫರ್ಮ್ ಮಾಡ್ಕೊಡ್ರಿ. ಸೊ ಈಗ ಏನಪ್ಪಾ ಅಂತಂದ್ರ ನನ್ನೊಂದು ಕೋಡ್ ಐತಿ, ಆ ಕೋಡ್ ಹಾಕ್ತೀನಿ. ಅದಾದ ನಂತರ ಮುಂದಿನ ಪ್ರೊಸೀಜರ್ ಅನ್ನ ಫಾಲೋ ಮಾಡೋಣ.
So auto pay deleted successfully ಅಂತೇಳಿ ಬಂತು. ಸೊ ಇದಾದ ನಂತರ ನಾ ಮತ್ತೊಂದ್ಸಲ ಬ್ಯಾಕ್ ಬರ್ತೀನಿ ರೀ. ಇಫ್ ನಿಮ್ಗೆ ಏನಾದ್ರ ಮತ್ತು ಏನ ಜಾಸ್ತಿ ಮತ್ ಮಾಡ್ಕೊಂಡಿದ್ರಪ್ಪ ಆಟೋ ಪೇ ಅಂತಂದ್ರ ಸೇಮ್ ಹಂಗ ಹೋಗ್ರಿ, ಮತ್ತೊಂದ್ಸಲ ತೋರಿಸ್ಕೊಡ್ತೀನಿ. ಸೊ ಇವಾಗ ಒಂದ ಏನಾಗಿತ್ತಪ್ಪ ಅಂತಂದ್ರ ಇಲ್ಲೊಂದು ನಮ್ದು ಆಟೋ ಪೇ ಅಂತ ಮತ್ತೊಂದಿದೆ, ಇದನ್ನ ಡಿಲೀಟ್ ಆಟೋ ಪೇ ಅಂತ ಕೊಡ್ತೀನಿ. ಯಾವ್ದಾರ ಒಂದ್ ರೀಸನ್ ಕೊಡ್ರಿ. ಸೊ ಇದಾದ ನಂತರ ಏನ್ ಮಾಡ್ಬೇಕು, ಪ್ರೊಸೀಡ್ ಅಂತ ಹೇಳಿ ಕ್ಲಿಕ್ ಮಾಡ್ರಿ. ಸೊ ಡಿಲೀಟ್ ಆಟೋ ಪೇ ಅಂತ ಕೇಳುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಕನ್ಫರ್ಮ್ ಕೊಡ್ರಿ. ಸೊ ನಾನೊಂದು ಕೋಡ್ ಹಾಕ್ತೀನಿ ಇಲ್ಲಿ. ನಿಮ್ ನಿಮ್ ಮೊಬೈಲ್ದಾಗ ನೀವು ಕೋಡ್ ಏನ್ ಇಟ್ಟಿರ್ತಿಲ್ಲ ಅದನ್ನ ಕೋಡ್ ಹಾಕ್ರಿ. ಸೊ ನೋಡ್ರಿ ಇಲ್ಲಿ ತೋರ್ಸ್ತಾ ಆಟೋ ಪೇ ಡಿಲೀಟೆಡ್ ಆಯ್ತು. ಸೊ ನಾನ್ ನಿಮ್ ಮು- ಮತ್ತೆ ಮುಂದೆ ಏನ್ ಮಾಡ್ತೀನಪ್ಪ ಅಂದ್ರೆ ನನ್ನ ಕಡೆ ಮಲ್ಟಿಪಲ್ ಅದಾವ. ಈ ಈ ತರ ನೀವು ಆಟೋ ಪೇ ಅನ್ನ ಡ- ಇದನ್ನ ಏನ್ ಮಾಡ್ಕೊಡ್ರಿ, ಡಿಲೀಟ್ ಮಾಡ್ಕೊಂಡ್ರಿ ಅಂದ್ರ ಡೆಫಿನೆಟ್ಲಿ ಹಿಂದಿನ ವಿಡಿಯೋದಾಗ ನಾ ಏನ್ ತಿಳಿಸ್ಕೊಟ್ಟಿದ್ನಲ್ಲ ಅದು ಹೊಸ ಒಂದ್ ಆ, ಏನಾದ್ರೂ ನೀವು ಡಿಲೀಟ್ ಮಾಡ್ಬೇಕಾಗಿತ್ತಂದ್ರ ಅಥವಾ ಅನ್ಲಿಂಕ್ ಮಾಡ್ಬೇಕಾಗಿತ್ತಂದ್ರ ಇದನ್ನ ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂಥದ್ದನ್ನ ಮೊದಲು ಮಾಡ್ಕೊಡ್ರಿ. ಆ ನಂತರ ತಾನಾಗೆ ಏನಾಗ್ತೈತಪ್ಪ ಅಂತಂದ್ರ ಬ್ಯಾಂಕ್ ಅನ್ಲಿಂಕ್ ಆಗತ್ತೆ, ಸೊ ಅಪ್ಡೇಟ್ ಆಗತ್ತೆ. ಮುಂದಿನ ನಿಮಗ ಆಲ್ರೆಡಿ ನಾವು ಮುಂದಿನ ಏನಾರ ಪ್ರೊಸೀಜರ್ ಫಾಲೋ ಮಾಡ್ಬೇಕಾಗಿತ್ತಂದ್ರ ನಾ ಹಿಂದಿನ ವಿಡಿಯೋದಾಗ ಯಾವ ತರ ಮಾಡ್ಬೇಕು, ಯಾವ ತರ ಅನ್ಲಿಂಕ್ ಮಾಡ್ಕೋಬೇಕು ಎಲ್ಲಾ ಒಂದು ಏನಪ್ಪಾ ಅಂತಂದ್ರ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಆಗ ನಾನು ಕೊಟ್ಟಿದ್ದೀನಿ. ಆ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಇರ್ತಕ್ಕಂಥ ಲಿಂಕ್ ಅನ್ನ ನೀವು ಫಾಲೋ ಮಾಡೋದ್ರ ಜೊತೆ ಜೊತೆಗೆ ನಿಮ್ಗೆ ಏನಾದ್ರ ತಿಳಿಲ್ಲ ಅಂದ್ರ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕ್ಲಿಕ್ ಮಾಡ್ರಿ. ಸೊ ಅದಾದ ನಂತರ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಅಲ್ಲಿ ಕೊಟ್ಟಿದ್ದೀನಿ. ಅದ್ರ ಮುಖಾಂತರ ನೀವ್ ಏನ್ ಮಾಡ್ಕೊಡ್ರಿ, ಅಪ್ಡೇಟ್ ಅನ್ನು ಮಾಡ್ಕೊಡ್ರಿ, ಅನ್ಲಿಂಕ್ ಮಾಡ್ರಿ, ಮತ್ತೆ ಹೊಳ್ಳಿ ಜಾಯಿನ್ ಆಗ್ರಿ.